10ನೇ ತರಗತಿಯ ಪರೀಕ್ಷೆಗೆ ತಯಾರಿ ಮಾಡುತ್ತಿರುವಂತಹ ಎಲ್ಲ ಜಾಣ ವಿದ್ಯಾರ್ಥಿಗಳೇ, ಬಹಳಷ್ಟು ವಿದ್ಯಾರ್ಥಿಗಳು ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಪಾಸಿಂಗ್ ಪ್ಯಾಕೇಜ್ನ ವಿಡಿಯೋ ಮಾಡಿ ಎನ್ನುವಂತಹ ಒಂದು ಕೋರಿಕೆಯ ಮೇರೆಗೆ ಇವತ್ತು ವಿಜ್ಞಾನದಲ್ಲಿ ಕನಿಷ್ಠ 28 ಅಂಕಗಳನ್ನ ಗಳಿಸಬೇಕು ಅಂತಂದ್ರೆ ಯಾವೆಲ್ಲ ಅಂಶಗಳ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾ ಚರ್ಚೆ ಮಾಡ್ತೀನಿ. ಸೊ ಅದಕ್ಕಿಂತ ಮೊದಲು ಯಾವ್ಯಾವ ಅಧ್ಯಾಯದ ಮೇಲೆ ಎಷ್ಟು ಅಂಕಗಳು ಬರಬಹುದು ಅನ್ನುವಂತಹ ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ನೀವು ಬೋರ್ಡ್ ಮೇಲೆ ನೋಡಬಹುದು. ಸೊ ಒಟ್ಟಾರೆಯಾಗಿ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ 4 ಅಧ್ಯಾಯಗಳದಾವ. ಸೊ 4 ಅಧ್ಯಾಯಗಳಿಂದ ಒಟ್ಟು ನಿಮಗ 27 ಅಂಕಗಳು ಪರೀಕ್ಷೆಗೆ ಬರ್ತಾವ. ಇದರಲ್ಲಿ ಬೆಳಕು ಅನ್ನುವಂತಹ ಪಾಠಕ್ಕ 7 ಅಂಕಗಳು, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು 6 ಅಂಕಗಳು, ವಿದ್ಯುತ್ ಶಕ್ತಿ ಗರಿಷ್ಠ 8 ಅಂಕಗಳು, ವಿದ್ಯುತ್ ಕಾಂತೀಯ ಪ್ರೇರಣೆ 6, ಒಟ್ಟಾರೆಯಾಗಿ 27 ಅಂಕಗಳು ಇಲ್ಲಿ ಬರ್ತಾವ. ಹಾಗೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ 4 ಅಧ್ಯಾಯಗಳಿಂದ 25 ಅಂಕಗಳು ಮತ್ತು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ 5 ಅಧ್ಯಾಯಗಳಿಂದ 28 ಅಂಕಗಳು ನಿಮ್ಮ ಪರೀಕ್ಷೆಗೆ ಬರ್ತಾವ. ಸೊ ನೀವು ವಿಡಿಯೋವನ್ನ ಪಾಸ್ ಮಾಡಿಬಿಟ್ಟು ಈ ಒಂದು ಅಂಕಗಳನ್ನ ಬರೆದುಕೊಂಡು ಯಾವ ಒಂದು ಅಧ್ಯಾಯಕ್ಕ ಹೆಚ್ಚಿನ ಅಂಕವನ್ನ ನಿಗದಿ ಮಾಡ್ಯಾರ ಆ ಒಂದು ಅಂಕಕ್ಕೆ, ಆ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂಗ ಹೆಚ್ಚಿನ ಒತ್ತು ಕೊಟ್ಟು ನೀವು ಅಭ್ಯಾಸ ಮಾಡಿದ್ದೇ ಆದ್ರೆ ಒಂದು ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳನ್ನ ತಾವು ಗಳಿಸಬಹುದು. ಮತ್ತು ಈ ಒಂದು ಅಂಕಗಳು ಬೋರ್ಡ್ನವರು ಬಿಟ್ಟಂತಹ ಅಂಕಗಳಲ್ಲ. ಈ ಅಂಕಗಳು ಯಾವ ರೀತಿ ನಾನು ಬರೆದೇನಿ ಅಂತಂದ್ರೆ, ಏನು ನಾವು ಬೋರ್ಡ್ನವರು 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿದ್ರು, ಅದರ ಜೊತೆಗೆ ರಾಜ್ಯ ಮಟ್ಟದ ಪ್ರಿಪರೇಟರಿ ಎಕ್ಸಾಮ್ ಇತ್ತು. ಆ ಒಂದು 5 ಕ್ವಶನ್ ಪೇಪರ್ಗಳನ್ನ ಒಂದು ವಿಶ್ಲೇಷಣೆ ಮಾಡಿದಾಗ ಆ ಒಂದು 5 ಕ್ವಶನ್ ಪೇಪರ್ಗಳಲ್ಲಿ ಬರುವಂತ ಮಾರ್ಕ್ಸ್ಗಳನ್ನ ನಾನು ಈ ಬೋರ್ಡ್ ಮೇಲೆ ಇಲ್ಲಿ ಬರೆದಿದ್ದೀನಿ. ಇದರಲ್ಲಿ ಒಂದು ಅಂಕ ಹೆಚ್ಚು ಕಡಿಮೆ ಆಗ್ಬೋದು. ಫಾರ್ ಎಕ್ಸಾಂಪಲ್, ವಿದ್ಯುತ್ ಶಕ್ತಿ ಒಂದು ಅಧ್ಯಾಯಕ್ಕ 8 ಅಂಕ ಅದಾವಂತಂದ್ರ ಇದು 9 ಆಗ್ಬೋದು ಅಥವಾ 7 ಆಗ್ಬೋದು. ಹಾಗೆ ಕಾರ್ಬನ್ ಮತ್ತು ಸಂಯುಕ್ತಗಳು 7 ಅಂಕ ನಿಗದಿ ಆಗ್ಯಾವ, ಅದು 8 ಆಗ್ಬೋದು ಅಥವಾ 6 ಆಗ್ಬೋದು. ಒಂದು ಅಂಕ ವ್ಯತ್ಯಾಸ ಆಗ್ಬೋದು ಹೊರತುಪಡಿಸಿ ಇಷ್ಟು ಅಂಕಗಳು ಒಂದು ಅಪ್ರಾಕ್ಸಿಮೇಟ್ ಆ ಪಾಠಕ್ಕೆ ಸಂಬಂಧಪಟ್ಟಂಗ ಅಂಕಗಳು ಬಂದೇ ಬರ್ತಾವ. ಇನ್ನು ಯಾವ ಒಂದು ಅಂಶಗಳ ಬಗ್ಗೆ ಗಮನ ಹರಿಸಿದ್ರೆ ಸುಲಭವಾಗಿ 28 ಅಂಕಗಳನ್ನ ಪಡಿಬಹುದು ಅಂತಂದ್ರೆ, ನಮಗ ವಿಜ್ಞಾನದಾಗ ಪ್ರಮುಖವಾಗಿ ಬರುವಂತವು ನಮ್ಮ ಅಸ್ತ್ರಗಳು ಅಂತಾನೆ ಹೇಳ್ಬೋದು, ಅವುಗಳು ವಿಜ್ಞಾನದ ಚಿತ್ರಗಳು. ಹೀಗಾಗಿ ಭೌತ, ರಸಾಯನ ಮತ್ತು ಜೀವಶಾಸ್ತ್ರದಾಗ ಯಾವ ಯಾವ ಚಿತ್ರಗಳು ಒಂದು ಬೋರ್ಡ್ನವರು ಕೊಟ್ಟಿದ್ದಾರೆ, ಆ ಚಿತ್ರಗಳಲ್ಲಿಯೂ ಕೂಡ ಇಂಪಾರ್ಟೆಂಟ್ ಯಾವುದು ಅನ್ನೋದನ್ನ ನಾ ಈಗ ಹೇಳ್ತಾ ಹೋಗ್ತೀನಿ.
ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಪೀನ ಮಸೂರ ಮತ್ತು ನಿಮ್ನ ದರ್ಪಣದ ರೇಖಾಚಿತ್ರಗಳು ಬಹಳನೇ ಇಂಪಾರ್ಟೆಂಟು. ಇವು ಎರಡರಿಂದ 3 ಅಂಕದ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಗೆ ಬರುವಂತ ಸಾಧ್ಯತೆ ಬಹಳಷ್ಟು ಐತಿ. ಯಾಕಂತಂದ್ರ ಈ 5 ಪ್ರಶ್ನೆ ಪತ್ರಿಕೆಗಳೇನ್ ಹೇಳಿನಿ ನಾನು, ರಾಜ್ಯ ಮಟ್ಟದ ಒಂದು ಪ್ರಿಪರೇಟರಿ ಎಕ್ಸಾಮ್ ಆಗಿರ್ಬೋದು ಮತ್ತು ಬೋರ್ಡ್ನವರು ಬಿಟ್ಟಂತಹ 4 ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಅವೆಲ್ಲರಲ್ಲಿಯೂ ಪೀನ ಮಸೂರ ಮತ್ತು ನಿಮ್ನ ದರ್ಪಣಕ್ಕೆ ಸಂಬಂಧಪಟ್ಟಂಗ ಒಂದು ಚಿತ್ರ ಬಿದ್ದತಿ. 4 ಪರೀಕ್ಷೆಗಳಲ್ಲಿ ಪೀನ ಮಸೂರದ ಬಿದ್ದತಿ, ಒಂದು ಪರೀಕ್ಷೆಯಲ್ಲಿ ನಿಮ್ನ ದರ್ಪಣಕ್ಕೆ ಸಂಬಂಧಪಟ್ಟಂಗ ಬಿದ್ದತಿ. ಹೀಗಾಗಿ ನಾವೇನ್ ಕ್ಯಾಲ್ಕುಲೇಟ್ ಮಾಡಬಹುದಪ್ಪ ಅಂತಂದ್ರ, ರೇಖಾಚಿತ್ರಗಳಲ್ಲಿ ಒಂದು ಪರೀಕ್ಷೆಗೆ ಖಂಡಿತವಾಗಿ ಬರುತ್ತದೆ ಅನ್ನುವಂಥದ್ದನ್ನು ನೋಡಿ ಈ ರೇಖಾಚಿತ್ರಗಳು ಸುಲಭವಾಗಿ ಯಾವ ರೀತಿ ನೀವು ತೆಗಿಬಹುದು ಅನ್ನುವಂಥದ್ದು, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀರಿ. ಹಾಗಾಗಿ ಈ ನಿಮ್ನ ದರ್ಪಣಕ್ಕೆ ಸಂಬಂಧಪಟ್ಟಂಗ ಈಗಾಗಲೇ ಒಂದು ವಿಡಿಯೋವನ್ನ ಮಾಡಿದ್ದೀನಿ. ಸುಲಭವಾಗಿ ರೇಖಾಚಿತ್ರಗಳನ್ನ ಯಾವ ರೀತಿ ತೆಗಿಬಹುದು ಅನ್ನೋದನ್ನ ಆ ವಿಡಿಯೋ ನೋಡಿ ತಾವು ಪ್ರಾಕ್ಟೀಸ್ ಮಾಡ್ಕೋಬಹುದು. ಅದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಅದೇ ರೀತಿಯಾಗಿ ಪೀನ ಮಸೂರದ ರೇಖಾಚಿತ್ರಗಳು ಕೂಡ ಬಹಳಷ್ಟು ಸುಲಭದಾವ. ಇವುಗಳನ್ನ ನೀವು ಸಮಾಧಾನದಿಂದ ಸರಿಯಾಗಿ ರೂಢಿ ಮಾಡ್ಕೊಂಡ್ರಿ ಅಂದ್ರೆ 2ರಿಂದ 3 ಅಂಕಗಳು ಬೀಳ್ತಾವ. ಇದರ ಜೊತೆಗೆ ಬೆಳಕಿನ ಪುನರ್ ಸಂಯೋಜನೆ, ಸರಳವಾದ ಚಿತ್ರ, ನೇರ ವಾಹಕ ತಂತಿಯ ಸುತ್ತ ಕಾಂತಕ್ಷೇತ್ರದ ಚಿತ್ರ, ಸರಣಿ ಸಮಾಂತರ ಜೋಡಣೆಯ ಚಿತ್ರ ಮತ್ತು ಸರಳ ವಿದ್ಯುನ್ಮಂಡಲ ರಚನೆಯ ಒಂದು ಚಿತ್ರಗಳು ಇವು 1ರಿಂದ 2 ಅಂಕದ್ದು ಪರೀಕ್ಷೆಗೆ ಬರಬಹುದು. ಅತಿ ಮುಖ್ಯವಾಗಿ ಮಕ್ಕಳು ಏನ್ ಗಮನಿಸ್ರಿ, ಮಂಡಲ ಸಂಕೇತಗಳನ್ನ ನೋಡ್ಕೊಳ್ರಿ. ಯಾಕಂದ್ರ ಈ 5 ಪ್ರಶ್ನೆ ಪತ್ರಿಕೆಗಳಲ್ಲಿ ಮಂಡಲ ಸಂಕೇತಗಳನ್ನ ಬಹಳಷ್ಟು ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬಂದಾವ. ಅದರಲ್ಲಿಯೂ ಬದಲಾಯಿಸಬಲ್ಲ ರೋಧ ಅಂತ ಏನ್ ನೀವು ಕಲಿತೀರಿ, ರಿಯೋಸ್ಟ್ಯಾಟ್ ಅಂತ ಏನಂತೀವಿ, ಈ ರಿಯೋಸ್ಟ್ಯಾಟ್ ಅನ್ನ 3 ಬಾರಿ ಪರೀಕ್ಷೆಯಲ್ಲಿ ಕೇಳಿದಾರ. ಅದರ ಜೊತೆಗೆ ಏನ್ ಮಾಡ್ರಿ, ವಿದ್ಯುತ್ ಕೋಶ ಬಹಳ ಇಂಪಾರ್ಟೆಂಟು, ಇದನ್ನ ನೋಡ್ರಿ. ಜೊತೆಗೆ ಮುಚ್ಚಿದ ಪ್ಲಗ್ ಕೀ ಮತ್ತು ತೆರೆದ ಪ್ಲಗ್ ಕೀ, ಹಾಗೆ ಸೇರ್ಪಡೆ ಇಲ್ಲದ ದಾಟಿದ ತಂತಿಗಳು, ಹೀಗೆ ಮಂಡಲಕ್ಕೆ ಸಂಬಂಧಪಟ್ಟಂತಹ ಸಂಕೇತಗಳೇನದಾವ ಅವು ಬಹಳಷ್ಟು ಇಂಪಾರ್ಟೆಂಟ್ ಇರೋದ್ರಿಂದ ಮತ್ತು ಅದರಿಂದ ಒಂದು ಅಂಕ ಖಚಿತವಾಗಿ ಬರೋದ್ರಿಂದ ಈ ಒಂದು ಮಂಡಲ ಸಂಕೇತಗಳನ್ನ ಸರಿಯಾಗಿ ರೂಢಿ ಮಾಡಿಕೊಳ್ಳಿ. ಈಗ ಭೌತಶಾಸ್ತ್ರದಿಂದ ಇದು ಮಸೂರ ದರ್ಪಣಕ್ಕೆ ಸಂಬಂಧಪಟ್ಟಂಗ 3 ಅಂಕ, ಮಂಡಲ ಸಂಕೇತ 1 4 ಅಂಕ. ಇದರೊಳಗ ಯಾವುದಾದರೂ 1 ಅಥವಾ 2 ಅಂಕ ಬರಬಹುದು ಅಥವಾ ಬರದೇ ಇರಬಹುದು. ಆದರೂ ಎಲ್ಲಾ ಚಿತ್ರಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ಹೆಚ್ಚಿಗೆ ಫೋಕಸ್ ಮಸೂರ ಮತ್ತು ದರ್ಪಣಕ್ಕೆ ಕೊಡ್ರಿ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ. ಇನ್ನು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಸತುವಿನ ಜೊತೆ ಆಮ್ಲದ ವರ್ತನೆ, ಸಲ್ಫುರಿಕ್ ಆಮ್ಲದ ವರ್ತನೆ, ಲೋಹದ ಮೇಲೆ ಹಬೆಯ ವರ್ತನೆ, ಇವೆರಡೂ ಡಯಾಗ್ರಾಮ್ಗಳು ಬಹಳನೇ ಇಂಪಾರ್ಟೆಂಟು.
ಎರಡು 3 ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳ್ತಾರ. ಹೀಗಾಗಿ ಈ ಎರಡು ಡಯಾಗ್ರಾಮ್ಗಳು ಸುಲಭ ಅದಾವ ಡ್ರಾ ಮಾಡ್ಲಿಕ್ಕ, ಇವುಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ಇವುಗಳಿಂದ 3 ಅಂಕ ನಿಮ್ ಪಾಕೆಟ್ ಒಳಗೆ ಈಸಿಯಾಗಿ ಬರ್ತಾವ. ಇನ್ನು ತಾಮ್ರದ ಶುದ್ಧೀಕರಣ ನೋಡ್ಕೊಳ್ಳಿ, ನೀರಿನ ವಿದ್ಯುತ್ ವಿಭಜನೆ, ಇದರಲ್ಲಿ ಚಿತ್ರವನ್ನ ಕೊಟ್ಟು ಪ್ರಶ್ನೆಯನ್ನ ಕೇಳಬಹುದು. ಚಿತ್ರಾಧಾರಿತ ಪ್ರಶ್ನೆ ಅಂತ ನಾವೇನ್ ಕರಿತೀವಿ ಅಂದ್ರೆ, ಒಂದು ನಮ್ಗ ನೀರಿನ ವಿದ್ಯುತ್ ವಿಭಜನೆ ಚಿತ್ರವನ್ನ ಕೊಟ್ಟ ಕ್ಯಾಥೋಡ್ ನಲ್ಲಿ ಯಾವ ಅನಿಲ ಸಂಗ್ರಹ ಆಕತಿ ಮತ್ತು ಆನೋಡ್ ನಲ್ಲಿ ಯಾವ ಅನಿಲ ಸಂಗ್ರಹ ಆಕತಿ ಅನ್ನುವಂತ ಪ್ರಶ್ನೆಯನ್ನ ಕೇಳಬಹುದು. ಇನ್ನು ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಇಂಪಾರ್ಟೆಂಟ್ ಡಯಾಗ್ರಾಮ ಹೃದಯ ಮತ್ತು ಮೆದುಳು, ಈ ಎರಡು ಡಯಾಗ್ರಾಮ್ ಒಳಗ ಒಂದು ಡಯಾಗ್ರಾಮ್ ಪರೀಕ್ಷೆಗೆ ಬಂದೇ ಬರ್ತತಿ. ಜೊತೆಗೆ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಜೊತೆಗೆ ನೆಫ್ರಾನಿನ ಚಿತ್ರ. ಸೊ ಬಹಳಷ್ಟು ಮಕ್ಕಳಿಗೆ ನೆಫ್ರಾನಿನ ಚಿತ್ರವನ್ನ ತೆಗಿಲಿಕ್ಕೆ ಗೊಂದಲ ಆಗತೈತಿ. ಸೊ ನೆಫ್ರಾನ್ ಅನ್ನ ಇನ್ನೊಂದು ರೀತಿಯಾಗಿ ಯಾವ ರೀತಿ ಡ್ರಾ ಮಾಡಬಹುದು ಅನ್ನೋದನ್ನ ಆ ಚಿತ್ರದ ಒಂದು ಇಮೇಜ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ಆ ರೀತಿ ಇಮೇಜ್ ಅನ್ನ ಅತ್ಯಂತ ಸುಲಭವಾಗಿ ತೆಗಿಬಹುದು ಮತ್ತು ನೀವು 2 ಅಂಕಗಳನ್ನ ಇದರಿಂದ ಸಂಪಾದನೆ ಮಾಡಬಹುದು. ಸೊ ಚಿತ್ರಗಳಿಗೆ ಸಂಬಂಧಪಟ್ಟಂತೆ ಒಟ್ಟು 12 ಅಂಕಗಳು ಮಕ್ಕಳು, ಈ ಒಂದು ಅಂಕಗಳು ಮಿಸ್ ಆಗಬಾರದು. ಯಾಕಂತಂದ್ರೆ ನಮಗ ಶೂರ್ ಇರೋದ್ರಿಂದ 12 ಅಂಕಗಳನ್ನ ನಾವು ಗಳಿಸಿದ್ವು ಅಂತಂದ್ರೆ ಇನ್ನು ನಮಗ 16 ಅಂಕಗಳನ್ನ ನಾವು ಸುಲಭವಾಗಿ ಗಳಿಸಬಹುದು. ಹಾಗಾದ್ರೆ ಇವುಗಳನ್ನ ಹೊರತುಪಡಿಸಿ ಮತ್ ನೀವು ಯಾವ ಒಂದು ಪಠ್ಯಕ್ರಮ ಅಥವಾ ಯಾವುದೋ ಒಂದು ಅಂಶಗಳ ಬಗ್ಗೆ ಗಮನ ಹರಿಸಿದ್ರೆ ಅಂಕಗಳನ್ನ ಸುಲಭವಾಗಿ ಪಡಿಬಹುದು ಅಂತ ಹೇಳೋನು. ಸೊ ಒಂದೊಂದಾಗಿ ಚರ್ಚೆಯನ್ನ ಮಾಡುತ್ತಾ ಹೋಗೋಣ. ಇಲ್ಲಿ ನಿಯಮಗಳು ಯಾವ್ಯಾವ ಅದಾವ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಒಳಗ, ಆ ನಿಯಮಗಳಿಗೆ ಸಂಬಂಧಪಟ್ಟಂತೆ 2 ಅಂಕಗಳು ಕಂಪಲ್ಸರಿ ಬರ್ತಾವ. ಅಂದ್ರೆ ನಿಮ್ಮ ಒಂದು ಪಠ್ಯ ಪುಸ್ತಕದಲ್ಲಿ ಒಟ್ಟು 6 ನಿಯಮಗಳದಾವ. ಓಮ್ನ ನಿಯಮ, ಜೌಲ್ನ ಉಷ್ಣೋತ್ಪಾದನಾ ನಿಯಮ, ಪ್ರತಿಫಲನ ಮತ್ತು ವಕ್ರೀಭವನದ ನಿಯಮಗಳು, ಫ್ಲೆಮಿಂಗನ ಎಡಗೈ ನಿಯಮ ಅಥವಾ ಅದಕ್ಕೆ ನಾವು ಮೋಟಾರ್ ನಿಯಮ ಅಂತ ಕರಿತೀವಿ, ಮತ್ತು ಮ್ಯಾಕ್ಸ್ವೆಲ್ನ ಬಲಗೈ ಹಿಡಿಕಟ್ಟು ನಿಯಮ. ಈ 6 ನಿಯಮಗಳಿಗೆ ಸಂಬಂಧಪಟ್ಟ ಹಾಗೆ 2 ಅಂಕದ ಪ್ರಶ್ನೆ ನಿಮ್ಮ ಎಕ್ಸಾಮ್ಗೆ ಖಂಡಿತವಾಗಿ ಬರ್ತತಿ. ಹೀಗಾಗಿ ಎಲ್ಲ ನಿಯಮಗಳನ್ನ ನೋಡ್ಕೊಳ್ರಿ. ಒಂದ್ ಎಕ್ಸಾಂಪಲ್ ಕೊಡ್ತೀನಿ ಇಲ್ಲಿ. ಓಮ್ನ ನಿಯಮ ಬರೀರಿ ಅಂತ ನಿಮ್ಮ ಎಕ್ಸಾಮ್ ಬಿತ್ತು ಅಂತಂದ್ರೆ ನೀವು ಹೇಳ್ತೀರಿ, ಸ್ಥಿರ ತಾಪದಲ್ಲಿ ವಾಹಕದ ನಡುವಿನ ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ ಅಂತ ಹೇಳ್ತೀರಿ. ಸೊ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ನಿಯಮ ಇದನ್ನ ನೆನಪಿಡಕ್ ಕಷ್ಟ ಆಕತಿ. ಸೊ ಕಷ್ಟ ಆದ್ರೆ ಏನ್ ಮಾಡ್ರಿ ಮಕ್ಳಿಗೆ, ನೀವು ಈ ಒಂದು ಓಮ್ನ ನಿಯಮದ ಸೂತ್ರವನ್ನ ಬರೆದ್ರಿ ಅಂತಂದ್ರೆ ನಿಮಗ 1 ಅಂಕ ಪರೀಕ್ಷೆಯಲ್ಲಿ ಬಂದೇ ಬರ್ತೈತಿ. ವಿ ನೇರ ಅನುಪಾತ I. So ಆದಷ್ಟು ಏನ್ ಪ್ರಯತ್ನ ಮಾಡ್ರಿ, ಆ ಒಂದು ಸೂತ್ರದಾಗ ಬರುವಂತಹ ಚಿಹ್ನೆಗಳೇನದಾವ ಹಂಗಂದ್ರೆ ಏನು ಅಂತ ನೋಡ್ರಿ. ವಿ ಅಂದ್ರೆ ವಿಭವಾಂತರ, ಐ ಅಂದ್ರೆ ವಿದ್ಯುತ್ ಪ್ರವಾಹ. ಸೊ ಇಲ್ಲೇನ್ ಬರಿಬೋದು ನೀವು? ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿದೆ ಅಂತಾದ್ರೂ ಕನಿಷ್ಠ ಪಕ್ಷ ಅದನ್ನು ಬರಿಬೋದು. ಸೊ ಅದು ನೆನಪಿಲ್ಲಪ್ಪ ಅಂದ್ರೆ V is proportional to I ಅಂತ ಬರೆದ್ರೆ ಒಂದು ಅಂಕ ಬರ್ತೈತಿ. ಹಾಗೆ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಬರಿ ಅಂತಂದಾಗ ನೀವು H is equal to I square R T ಅಂತ ಬರೆದಿದ್ದಾದ್ರ ಒಂದು ಅಂಕ ನಿಮಗ ಬರ್ತೈತಿ. ಆದ್ರೆ ಈ ಸೂತ್ರದಾಗಿರುವಂತ ನೀವು ಸಂಕೇತಗಳ ಒಂದು ಅರ್ಥವನ್ನ ಮಾಡ್ಕೊಂಡ್ ಬಿಟ್ರಿ ಅಂದ್ರೆ ನೀವು ನಿಯಮವನ್ನು ಸುಲಭವಾಗಿ ಬರಿಬಹುದು. ಎಚ್ ಅಂದ್ರೆ ಉಷ್ಣರೇ ಉತ್ಪತ್ತಿಯಾದ ಉಷ್ಣ, ಉಷ್ಣವು ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ರೋಧಕ್ಕೆ ಮತ್ತು ಸಮಯಕ್ಕೆ ನೇರ ಅನುಪಾತದಲ್ಲಿದೆ ಅಂತ ಇದು ಈಸಿಯಾಗಿ ನೀವು ಆ ಸಂಕೇತಗಳ ಅರ್ಥವನ್ನ ನೆನಪಿಟ್ಟುಕೊಂಡ್ರಿ ಅಂದ್ರೆ ನಿಯಮವನ್ನ ಬರೀಬಹುದು. ಹಾಗೆ ಪ್ರತಿಫಲನದ ನಿಯಮಗಳು ಸುಲಭ ಅದಾವ. ವಕ್ರೀಭವನದ ನಿಯಮಗಳು, ಅದರಲ್ಲಿಯೂ ಸ್ನೆಲ್ನ ನಿಯಮ ಅಂತ ಏನು ಕರಿತೀವಿ ಅಂದ್ರೆ ವಕ್ರೀಭವನದ ಎರಡನೇ ನಿಯಮ, ಅದು ಪರೀಕ್ಷೆಗೆ ಬಹಳಷ್ಟು ಇಂಪಾರ್ಟೆಂಟ್. ಹಂಗಾರ ಎರಡನೇ ನಿಯಮ ಮಕ್ಕಳಿಗೆ ನೆನಪಿಡಾಕ ಒಂದ್ ಸ್ವಲ್ಪ ಗೊಂದಲ ಆಕತಿ. ಆ ಗೊಂದಲ ಆದ್ರೆ ಏನ್ ಮಾಡ್ರಿ, ಇದಕ್ ಸಂಬಂಧಪಟ್ಟ ಹಾಗೂ ಏನ್ ಮಾಡ್ರಿ, sine I divided by sine R is equal to ಸ್ಥಿರಾಂಕ ಅಂತ ಬರೆದು ಬಿಟ್ರಿ ಅಂದ್ರೆ ನಿಮಗ ಒಂದು ಅಂಕ ಖಂಡಿತವಾಗಿಯೂ ಪರೀಕ್ಷೆಗೆ ಬರ್ತತಿ. ಹೀಗಾಗಿ ಏನ್ ಇಂಪಾರ್ಟೆಂಟ್ ನಿಯಮ ಅದಾವ ಅವುಗಳ ಒಂದು ಸೂತ್ರವನ್ನಾದ್ರೂ ಕನಿಷ್ಠ ಪಕ್ಷ ನೀವು ಬರೆದ್ರಿ ಅಂತಂದ್ರೆ ನಿಮಗ ಒಂದು ಅಂಕ ಅಲ್ಲಿ ಬರ್ತತಿ. ನೆನಪಿಡ್ರಿ, ವಕ್ರೀಭವನದ ಎರಡನೇ ನಿಯಮ ಅಂದ್ರು ಒಂದ, ಸ್ನೆಲ್ಲನ ನಿಯಮ ಅಂತಂದ್ರು ಒಂದ. ಸೊ ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋವನ್ನ ಡಿಟೇಲ್ ಆಗಿ ಮಾಡಿದ್ದೀನಿ. ಸೊ ಜಾನ ಮಕ್ಕಳು ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂಡ್ರಿ, ಪರಿಕಲ್ಪನೆ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ಅದ್ರ ಮೇಲೆ ಯಾವುದೇ ರೀತಿ ಪ್ರಶ್ನೆ ಬಿದ್ರು ಸುಲಭವಾಗಿ ಉತ್ತರ ಬರೀಬಹುದು. ಸೊ ಆ ವಿಡಿಯೋ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ, ಆ ವಿಡಿಯೋ ನೀವು ನೋಡಬಹುದು. ಹಾಗೆ ಬಲಗೈ ಹಿಡಕಟ್ಟು ನಿಯಮ, ನಂತರ ಇದು ಬಲಗೈ ಹಿಡಕಟ್ಟು ನಿಯಮಕ್ಕೆ ಸಂಬಂಧಪಟ್ಟಂಗ ನೀವು ಏನ್ ನೋಡ್ಕೋಬೇಕು ಅಂತಂದ್ರ ಇಲ್ಲಿ ಹೆಬ್ಬೆರಳು ವಿದ್ಯುತ್ ಪ್ರವಾಹವನ್ನ ಸೂಚಿಸಿದ್ರೆ ಉಳಿದ ಬೆರಳುಗಳು ಕಾಂತಕ್ಷೇತ್ರವನ್ನ ಸೂಚಿಸ್ತಾವಂತೈತಿ. ಹೀಗಾಗಿ ಇಲ್ಲಿ ನಿಮಗ ವಿದ್ಯುತ್ ಪ್ರವಾಹ ಈ ದಿಕ್ಕಿನಲ್ಲಿ ಬರುತ್ತಿದೆ, ಹಾಗಾದರೆ ಕಾಂತಕ್ಷೇತ್ರದ ದಿಕ್ಕು ಯಾವ ರೀತಿಯಾಗಿದೆ ಅಂತಂದ್ರ ನೀವೇನ್ ಮಾಡ್ಬೇಕು, ಮೇಲ್ಮುಖವಾಗಿ ವಿದ್ಯುತ್ ಪ್ರವಾಹ ಹರಿತಾ ಇದೆ, ಆ ಒಂದು ದಿಕ್ಕಿನಲ್ಲಿ ನಿಮ್ಮ ಹೆಬ್ಬೆರಳನ್ನ ಹಿಡಿದಾಗ ಇದು ವಿದ್ಯುತ್ ಪ್ರವಾಹ ಸೂಚನೆ ಮಾಡತೈತೆ ಅಂತಂದ್ರ ನೋಡ್ರಿ, ನಿಮ್ಮ ಉಳಿದ ಬೆರಳುಗಳು ಯಾವ ಕಡೆ ಯಾವ ದಿಕ್ಕಿನಲ್ಲಿ ಅವು ಬರಾತಾವ ಅಂತ ಹೇಳಿ.
ಸೊ ಇದು ಈ ದಿಕ್ಕಿನಾಗ ಬಂತಂತಂದ್ರ ಇದು ಗಡಿಯಾರದ ವಿರುದ್ಧ ದಿಕ್ಕಿನಾಗ ಬರತೈತಿ, ಹಾಗಾಗಿ ಅಪ್ರದಕ್ಷಿಣ ಆಕಾರವಾಗಿ ಬರುತ್ತದೆ ಅಂತ ಬರಿಬೇಕು. ಈ ರೀತಿ ಮಾಡಿದ್ರ ನೋಡ್ರಿ, ಬೆರಳುಗಳು ಯಾವ ದಿಕ್ಕಿಗೆ ಮಡಚಾತಾವ, ಇವು ಪ್ರದಕ್ಷಿಣ ಆಕಾರದಲ್ಲಿ ಬರುತ್ತವೆ ಅಂತ ನೀವು ಉತ್ತರವನ್ನ ಬರಿಬಹುದು. ಹೀಗಾಗಿ ಕೇವಲ ನಿಯಮ ಅಂತಂದ್ರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಪ್ಲೈಡ್ ಪ್ರಶ್ನೆಗಳು ಬರ್ತಾವ. ನೇರವಾಗಿ ನಿಯಮ ಬರೋದು ಬಹಳ ಕಷ್ಟ. ಯಾಕಂದ್ರೆ ವಿಜ್ಞಾನದಾಗ ಅಪ್ಲೈಡ್ ಪ್ರಶ್ನೆ ಇರೋದ್ರಿಂದ ಇದ್ರೊಳಗ ಪಾಸಿಂಗ್ ಪ್ಯಾಕೇಜ್ ಅಂತ ಮಾಡೋದು ತುಂಬಾನೇ ಕಷ್ಟ ಐತಿ. ಜೊತೆಗೆ ಓಮ್ನ ನಿಯಮದಲ್ಲಿ ವಿಭವಾಂತರವನ್ನು ಹೆಚ್ಚು ಮಾಡಿದರೆ ವಿದ್ಯುತ್ ಪ್ರವಾಹಕ್ಕೆ ಏನಾಗುತ್ತದೆ ಎನ್ನುವಂತ ಪ್ರಶ್ನೆಯನ್ನು ಕೇಳ್ತಾರ. ಹೀಗಾಗಿ ವಿಭವಾಂತರವನ್ನು ಹೆಚ್ಚು ಮಾಡಿದರೆ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಕತಿ. ಯಾಕಂದ್ರೆ ಎರಡೂ ನೇರ ಅನುಪಾತನಾಗಿರೋದ್ರಿಂದ, ನೇರ ಅನುಪಾತ ಅರ್ಥ ಏನು ಅಂತಂದ್ರೆ, ನೇರ ಅನುಪಾತದಾಗ ಒಂದ್ರೊಳಗೆ ಏನ್ ನೀವು ಚೇಂಜ್ ಮಾಡ್ತೀರಿ, ಅಪೋಸಿಟ್ ಸೈಡ್ದಾಗು ಅದ ಚೇಂಜ್ ಆಕತಿ. ಇಲ್ಲಿ ಹೆಚ್ಚಾತು ಇಲ್ಲೂ ಹೆಚ್ಚಾಕತಿ, ಇಲ್ಲಿ ಕಡಿಮೆ ಆತು ಇಲ್ಲೂ ಕಡಿಮೆ ಆಕತಿ. ಹಿಂಗ ನಿಯಮಗಳಿಗೆ ಸಂಬಂಧಪಟ್ಟ ಹಾಗೆ 2 ಅಂಕದ ಪ್ರಶ್ನೆಗಳು ಖಂಡಿತವಾಗಿ ಬರ್ತಾವ. ಕೇವಲ 6 ನಿಯಮಗಳದಾವ, ಈ ನಿಯಮಗಳನ್ನ ನೋಡ್ಕೊಳ್ರಿ. ಇನ್ನು ಬಹಳಾನೇ ಇಂಪಾರ್ಟೆಂಟು ಚಕ್ಕರ್ ಬೋರ್ಡ್, 3 ಅಂಕದ ಪ್ರಶ್ನೆಗಳು ಬರ್ತಾವ. ಸೊ 3 ಅಂಕದ ಪ್ರಶ್ನೆಗಳು ಏಕತಳೀಕರಣ ಮತ್ತು ದ್ವಿತಳೀಕರಣಕ್ಕೆ ಸಂಬಂಧಪಟ್ಟಂಗ ಚಕ್ಕರ್ ಬೋರ್ಡ್ ತೆಗಿರಿ ಅನ್ನುವಂತಹ ಪ್ರಶ್ನೆ 5 ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದತಿ. ಹಿಂಗಾಗಿ ಇದು ಬಹಳನೇ ಇಂಪಾರ್ಟೆಂಟು. ಯಾವ ರೀತಿ ಇದನ್ನ ತೆಗಿಬೇಕು ಅಂತಂದ್ರ ಬಹಳನೇ ಸುಲಭ ಐತಿ ಇದು. ಸೊ ಯಾವ ರೀತಿ ಇದನ್ನ ತೆಗಿಬೇಕು ಅನ್ನೋದು ನಿಮಗೆ ಗೊಂದಲ ಆಗ್ತಿದ್ರೆ ಇದಕ್ಕೂ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋವನ್ನ ಮಾಡಿದ್ದೀನಿ, ಅದರ ಲಿಂಕ್ ಅನ್ನು ಕೂಡ ಹಾಕಿರ್ತೀನಿ. ಈ ವಿಡಿಯೋ ನೋಡಿ 3 ಅಂಕ ಖಂಡಿತವಾಗಿ ನಿಮಗ ಸಿಕ್ಕೇ ಸಿಗ್ತಾವ. ಇನ್ ನೆಕ್ಸ್ಟ್ ಬರೋದು ಪ್ರಮುಖ ವ್ಯತ್ಯಾಸಗಳು. ಸೊ ನಾನಿಲ್ಲಿ ಕೆಲವೇ ಕೆಲವು ವ್ಯತ್ಯಾಸಗಳನ್ನ ಬರೆದೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ವ್ಯತ್ಯಾಸಗಳನ್ನ ಉತ್ತರ ಸಹಿತವಾಗಿ ನಾನು ಹಾಕಿದ್ದೀನಿ, ಅವುಗಳನ್ನ ನೋಡ್ಕೊಳ್ರಿ. ಸೊ ವ್ಯತ್ಯಾಸಗಳು ಬಹಳನೇ ಇಂಪಾರ್ಟೆಂಟು. ವ್ಯತ್ಯಾಸಗಳಿಗೆ ಸಂಬಂಧಪಟ್ಟ ಹಾಗೆ 2 ಅಂಕಗಳು, ನಿಯಮಗಳಿಗೆ ಸಂಬಂಧಪಟ್ಟ ಹಾಗೆ 2 ಅಂಕಗಳು, ಚಕ್ಕರ್ ಬೋರ್ಡ್ಗೆ ಸಂಬಂಧಪಟ್ಟ ಹಾಗೆ 3 ಅಂಕಗಳು, 3 2 5 2 7 ಅಂಕಗಳು ಪ್ಲಸ್ 12 ಡಯಾಗ್ರಾಮ್ಗಳು, ಅಂದ್ರೆ 19 ಮಾರ್ಕ್ಸ್ ಇಲ್ಲೇ ಬಂದು ನಮ್ಗ. ಬೇರೆ ವ್ಯತ್ಯಾಸದಾಗ ಒಂದು ಲಾಭ ಏನಾಕತ್ ನೋಡ್ರಿ, ವ್ಯತ್ಯಾಸವನ್ನ ನೀವು ಮಾಡುವಾಗ ಲಾಭ ಏನಂತಂದ್ರ, ಸೊ ಇದರಲ್ಲಿ 2 ಅಂಕದ ವ್ಯತ್ಯಾಸ ಬಂದ ಬರ್ತೈತಿ. ಅದರ ಜೊತೆಗೆ ಇವುಗಳನ್ನ ನೀವು ಕರೆಕ್ಟಾಗಿ ನೆನಪಿಟ್ಕೊಂಡಿರಿ ಅಂತಂದ್ರ ಇವ ಪ್ರಶ್ನೆಗಳು 1 ಅಥವಾ 2 ಅಂಕದ ಪ್ರಶ್ನೆದಾಗೂ ಬರ್ತಾವ. ಹೆಂಗಂತಂದ್ರ ಈಗ ನೀವು ಉತ್ಕರ್ಷಣೆ ಮತ್ತು ಅಪಕರ್ಷಣೆಯನ್ನ ವ್ಯತ್ಯಾಸವನ್ನ ನೋಡ್ಕೊಂಡಿರಿ. ಸೊ ವ್ಯತ್ಯಾಸದಾಗ ಪರ್ಯಾಪ್ತ ಅಪರ್ಯಾಪ್ತ ಕೊಟ್ಟು 1 ಮತ್ತು 2 ಅಂಕದಾಗ ಏನ್ ಬರ್ಬೋದು? ಉತ್ಕರ್ಷಣೆ ಎಂದರೇನು ಉದಾಹರಣೆ ಕೊಡಿ, ಅಥವಾ ಅಪಕರ್ಷಣೆ ಎಂದರೇನು ಉದಾಹರಣೆ ಕೊಡಿ ಅಂತನೂ ಬರ್ಬೋದು. ಹೀಗಾಗಿ ವ್ಯತ್ಯಾಸ ನೋಡ್ಕೊಂಡ್ರಿ ಅಂದ್ರೆ ಕೇವಲ 2 ಅಂಕ ವ್ಯತ್ಯಾಸ ಮಾತ್ರ ಅಲ್ಲ, ಜೊತೆಗೆ ಇವೇ ಪ್ರಶ್ನೆಗಳು 1 ಮತ್ತು 2 ಅಂಕದಾಗೂ ಬರೋದ್ರಿಂದ ಕನಿಷ್ಠ ಪಕ್ಷ ನಿಮಗ 4 ಅಂಕಗಳು ಬರ್ತಾವ. ಸೊ ಎಲ್ಲಾ ವ್ಯತ್ಯಾಸಗಳನ್ನ ಉತ್ತರ ಸಹಿತವಾಗಿ ನಾನು ನಿಮಗೆ ಕೊಡ್ತೀನಿ. ಆ ವ್ಯತ್ಯಾಸಗಳನ್ನ ಪ್ರಾಮಾಣಿಕವಾಗಿ ನೋಡ್ಕೊಂಡ್ರಿ ಅಂದ್ರೆ ನಿಮಗೆ 19ರಿಂದ 20 ಮಾರ್ಕ್ಸ್ ಇಲ್ಲಿಗೆ ಬಂದು, ಇನ್ನು ಇದನ್ನ ಹೊರತುಪಡಿಸಿ ಮತ್ತೆ ಯಾವ ಅಂಶಗಳನ್ನ ನೋಡ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಇನ್ನೇನ್ ಮಾಡ್ರಿ, ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಇಲ್ಲಿ ನಾನು ಪಾಯಿಂಟ್ ಔಟ್ ಮಾಡಿದ್ದೀನಿ. ಸೊ ಇಷ್ಟು ಪ್ರಶ್ನೆಗಳನ್ನ ನೀವು ಗಮನವಿಟ್ಟು ಓದ್ಕೊಳ್ಳಿ. ಒಂದೇದು ದೃಷ್ಟಿದೋಷ ಕಾರಣ ಮತ್ತು ಪರಿಹಾರ. ಸೊ ಇಲ್ಲಿ ದೃಷ್ಟಿದೋಷಕ್ಕೆ ಸಂಬಂಧಪಟ್ಟಂಗ ಸಮೀಪ ದೃಷ್ಟಿ, ದೂರದೃಷ್ಟಿ, ಪ್ರೆಸ್ಬಯೋಪಿಯಾ ಮತ್ತು ಕೆಟ್ರಾಕ್ಟ್ ಅಂತ ಏನದಾವ ಅವುಗಳಿಗೆ ಕಾರಣ ಮತ್ತು ಪರಿಹಾರಗಳು. ಇದಕ್ಕೆ ಸಂಬಂಧಪಟ್ಟಂಗ ಒಂದು ಚಾರ್ಟ್ ರೆಡಿ ಮಾಡಿ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿರ್ತೀನಿ. ಇವುಗಳನ್ನ ಕಡ್ಡಾಯವಾಗಿ ನೋಡ್ಕೊಳ್ಳಿ. ಇದರಿಂದ 1 ಅಂಕ ಬರುವಂತ ಸಾಧ್ಯತೆ ಬಹಳಷ್ಟು ಐತಿ. ಸಸ್ಯ ಮತ್ತು ಪ್ರಾಣಿಗಳ ಹಾರ್ಮೋನುಗಳು. ಸೊ ಇದರಲ್ಲಿ ಹಾರ್ಮೋನ್ಗಳ ಒಂದು ಕಾರ್ಯಗಳನ್ನ ನೋಡ್ಕೊಳ್ರಿ. ಎಸ್ಪೆಷಲಿ ಸಸ್ಯ ಹಾರ್ಮೋನ್ದಾಗ ಬೆಳವಣಿಗೆಯನ್ನ ಉತ್ತೇಜಿಸುವ ಹಾರ್ಮೋನ್ಗಳು ಆಕ್ಸಿನ್, ಜಿಬ್ಬರ್ಲಿನ್, ಸೈಟೋಕೈನಿನ್ ಅಂತ ಏನದಾವ. ಅದರಲ್ಲಿ ನಿಖರವಾಗಿ ಆಕ್ಸಿನ್ನ ಕಾರ್ಯವೇನು, ಜಿಬ್ಬರ್ಲಿನ್ನ ಕಾರ್ಯ, ಸೈಟೋಕೈನಿನ್ನ ಕಾರ್ಯ, ಈಗ ಅವನ ಕಾರ್ಯಗಳನ್ನ ನೋಡ್ಕೋರಿ. ಪ್ರಾಣಿ ಹಾರ್ಮೋನ್ಗಳಲ್ಲಿ ಇಂಪಾರ್ಟೆಂಟು ಜನನ ಗ್ರಂಥಿಗಳು, ಟೆಸ್ಟೋಸ್ಟಿರೋನ್ ಮತ್ತು ಈಸ್ಟ್ರೋಜನ್, ಹಾಗೆ ಇನ್ಸುಲಿನ್ ಹಾರ್ಮೋನ್ ಮತ್ತು ಥೈರಾಕ್ಸಿನ್ ಹಾರ್ಮೋನ್ಗಳ ಒಂದು ಕಾರ್ಯ ಮತ್ತು ಅವುಗಳ ಕೊರತೆಯಿಂದ ಬರುವಂತಹ ತೊಂದರೆಗಳೇನು, ರೋಗಗಳೇನು ಅನ್ನುವಂಥದನ್ನ ಈ ಚಾರ್ಟ್ ಅನ್ನ ನೀವು ರೆಡಿ ಮಾಡ್ಕೋರಿ. ಹಾಗೆ ಇದರಿಂದ 2 ಅಂಕದ ಪ್ರಶ್ನೆಗಳು ಬಂದ ಬರ್ತಾವ. ಅವು ಏನಂದ್ರ ಲವಣಗಳು, ಅವುಗಳ ಸಾಮಾನ್ಯ ಹೆಸರು, ರಾಸಾಯನಿಕ ಹೆಸರು, ಸೂತ್ರ ಮತ್ತು ಉಪಯೋಗಗಳನ್ನ ಬರೀಬೇಕು. ಫಾರ್ ಎಕ್ಸಾಂಪಲ್, ಈಗ ಬ್ಲೀಚಿಂಗ್ ಪೌಡರ್ ಅಂತ ಹೇಳಿದ್ರು. ಸೊ ಅದರ ಸಂಕೇತ CaOCl2, ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಅವುಗಳ ಉಪಯೋಗ ಹೇಳ್ತೀರಿ ನೀವು ಅದನ್ನ, ಅದು ಕ್ರಿಮಿನಾಶಕವಾಗಿ ಬಳಸ್ತಾರ, ಕ್ಲೋರೋಫಾರ್ಮ್ ತಯಾರಿಕೆಯಲ್ಲಿ ಬಳಸ್ತಾರ ಅಂತೇಳಿ. ಸೊ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಆಗಿರ್ಬೋದು, sodium carbonate, sodium bicarbonate, plaster of Paris ಆಗಿರ್ಬೋದು. ಅವೇನದಾವ ಅವುಗಳಿಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಮಾದರಿ ಪ್ರಶ್ನೆ ಪತ್ರಿಕೆ ಒಳಗ ಅಂಕಗಳು ಬಂದಿರೋದ್ರಿಂದ ಇದರಿಂದ ಕಂಪಲ್ಸರಿ ನಿಮಗ ಪ್ರಶ್ನೆಗಳು ಬಂದ ಬರ್ತಾವ. ಹೀಗಾಗಿ ಆ ಲವಣಗಳ ಪಟ್ಟಿಯನ್ನ ತಯಾರು ಮಾಡಿಕೊಂಡು ಅದರ ಮೇಲೆ ಹೆಚ್ಚಿನ ಒಂದು ಫೋಕಸ್ ಮಾಡ್ರಿ. ನಂತರ ಅಯಾನಿಕ ಸಂಯುಕ್ತ ಎಂದರೇನು, ಅದರ ಗುಣಗಳನ್ನ ನೋಡ್ರಿ. ಅದರ ಗುಣಗಳು ಅಂತಂದಾಗ ಎಸ್ಪೆಷಲಿ ಅಯಾನಿಕ ಸಂಯುಕ್ತಗಳು ಘನ ಸ್ಥಿತಿಯಲ್ಲಿ ವಿದ್ಯುತ್ ಅವಾಹಕ ಆಗ್ಯಾವ, ಆದ್ರ ದ್ರವಿತ ಸ್ಥಿತಿಯಲ್ಲಿ ಅವು ವಾಹಕ ಆಗ್ಯಾವ, ಕಾರಣ ಏನು ಅನ್ನುವಂಥ ಒಂದು ಪ್ರಶ್ನೆ. ನಂತರ ಅದರ ಭೌತ ಗುಣಗಳು ಮತ್ತು ಅಯಾನಿಕ ಸಂಯುಕ್ತ ಎಂದರೇನು ಅನ್ನುವಂಥ ಪ್ರಶ್ನೆ. ಇದು 3 ಬಾರಿ ಅಂದ್ರ 5 ಪ್ರಶ್ನೆ ಪತ್ರಿಕೆಗಳು 3 ಸಲ ಬಂದಿರೋದ್ರಿಂದ ಇದರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ರಿ. ಗರ್ಭ ನಿರೋಧಕತೆ ತಡೆಗಟ್ಟುವ ವಿಧಾನಗಳೇನೇನು ಅನ್ನೋದನ್ನ ನೀವು ಪಾಯಿಂಟ್ ಔಟ್ ಮಾಡ್ರಿ. ಜೊತೆಗೆ ಅಲ್ಕೇನ್, ಅಲ್ಕೀನ್, ಅಲ್ಕೈನ್ ಇವುಗಳ ಅನುಸೂತ್ರ ರಚನಾ ಸೂತ್ರಗಳು, ಇವುಗಳ ಚುಕ್ಕಿ ಚಿತ್ರಗಳು, ಕ್ರಿಯಾ ಗುಂಪು ಅಂದ್ರೆ ಏನು, ಯಾವ ರೀತಿ ಕ್ರಿಯಾ ಗುಂಪುಗಳನ್ನ ಗುರುತು ಮಾಡಬೇಕು, ಸಮಾಂಗತೆ ಮತ್ತು ಎಸ್ಟರೀಕರಣ, ಈ ಒಂದು ಅಧ್ಯಾಯದ ಮೇಲೆ 7 ಅಂಕಗಳು ಬರ್ತಾವ. ಜೊತೆಗೆ ಬಹಳ ಸರಳ ಅಧ್ಯಾಯ ಇರೋದ್ರಿಂದ ಇದ್ರ ಮೇಲೆ ಜಾನ ವಿದ್ಯಾರ್ಥಿಗಳು ಹೆಚ್ಚಿಗೆ ಸ್ಕೋರ್ ಯಾರು ಮಾಡ್ಬೇಕಂತೀರಿ ಅವ್ರ ಇದ್ರ ಮೇಲೆ ಜಾಸ್ತಿ ಏನ್ ಮಾಡ್ರಿ, ಫೋಕಸ್ ಮಾಡ್ರಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿದ್ದೀನಿ. ಅತ್ಯಂತ ಸರಳವಾಗಿ ಯಾವ ರೀತಿ ಅನುಸೂತ್ರ ರಚನಾ ಸೂತ್ರ ಬರಿಬೇಕು, ಜೊತೆಗೆ ಎಸ್ಟರೀಕರಣ, ಎಥೆನಾಲ್ನ ಕ್ರಿಯೆಗಳು, ಎಥೆನೋಯಿಕ್ ಆಮ್ಲದ ಕ್ರಿಯೆಗಳು, ಸಾಬೂನೀಕರಣ, ಇದ್ರ ಮೇಲೆ 2 ಅಂಕದ ಪ್ರಶ್ನೆ ಬರೋದ್ರಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ವಿಡಿಯೋದಲ್ಲಿ ನೋಡಿಕೊಂಡು ನಿಮ್ಮ ಒಂದು ಗೊಂದಲಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಬಹುದು. ನಂತರ ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆ, ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೋಟೀನ್ ಅಂತಿಮವಾಗಿ ಏನಾಕತಿ, ಕಾರ್ಬೋಹೈಡ್ರೇಟ್, ಕೊಬ್ಬುಗಳು ಅಂತಿಮವಾಗಿ ಏನಾಕ್ಕಾವ ಅನ್ನುವಂಥದ್ರ ಬಗ್ಗೆ ಜಾಸ್ತಿ ನೀವು ಅದನ್ನ ಫೋಕಸ್ ಮಾಡಿ ಓದ್ರಿ. ನಂತರ ಜರಾಯುವಿನ ಕೆಲಸ ಮತ್ತು ಋತುಚಕ್ರ ಎಂದರೇನು, ಇವೆರಡು ಪಾಯಿಂಟು. ನಂತರ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳೇನು, ವಿಭಿನ್ನ ಸನ್ನಿವೇಶಗಳಲ್ಲಿ ಕಾಂತಕ್ಷೇತ್ರ ಹೆಂಗಿರ್ತತಿ, ಇದು ಬಹಳ ಇಂಪಾರ್ಟೆಂಟ್. ವಿಭಿನ್ನ ಸನ್ನಿವೇಶಗಳಲ್ಲಿ ಅಂತಂದಾಗ ನಮಗಿಲ್ಲಿ ಏನು ಬರ್ತತಿ, ದಂಡ ಕಾಂತದ ಸುತ್ತ ಯಾವ ರೀತಿ ಕಾಂತೀಯ ಬಲರೇಖೆ ಅದಾವ, ಸೊಲೆನಾಯ್ಡ್ನ ಸುತ್ತ ಯಾವ ರೀತಿ ಅದಾವ, ವೃತ್ತಾಕಾರದ ಸುರುಳಿ ಒಳಗ ಕಾಂತಕ್ಷೇತ್ರ ಯಾವ ರೀತಿ ಇರ್ತತಿ ಅನ್ನುವಂಥದನ್ನ ನೀವು ನೋಟ್ ಮಾಡಿ ಅವುಗಳನ್ನ ನೋಡ್ಕೊಳ್ರಿ. ನಾ ಎಲ್ಲಾ ಇಲ್ಲಿ ಪ್ರಶ್ನೆಗಳನ್ನ ಮತ್ತೆ ಮತ್ತೆ ರಿಪೀಟ್ ಆದ ಪ್ರಶ್ನೆಗಳನ್ನ ಬರೆದೇನೆ, ಜೊತೆಗೆ ಈಸಿ ಆಗಿರುವಂತ ಪ್ರಶ್ನೆಗಳು. ಸೊ ಎಲ್ಲ ವಿದ್ಯಾರ್ಥಿಗಳು ಇವುಗಳನ್ನ ನೆನಪಿಡಬಹುದು ಅಂತ ಪ್ರಶ್ನೆಗಳನ್ನ ಚೂಸ್ ಮಾಡಿ ನಾನು ಇಲ್ಲಿ ಪಾಯಿಂಟ್ ಔಟ್ ಮಾಡಿದ್ದೇನೆ. ಇನ್ನು ಕೊನೆಯದಾಗಿ 8 ಪ್ರಶ್ನೆಗಳು ವಕ್ರೀಭವನಕ್ಕೆ ಸಂಬಂಧಪಟ್ಟಂಗ ಬರ್ತಾವ. ಈ 8 ಪ್ರಶ್ನೆ ಒಳಗ ಖಂಡಿತವಾಗಿ ಒಂದು ಪ್ರಶ್ನೆ ಬಂದ ಬರ್ತತಿ. ಇದರಲ್ಲಿ ಆಕಾಶದ ಬಣ್ಣ ನೀಲಿ ಏಕೆ, ನಕ್ಷತ್ರಗಳು ಏಕೆ ಮಿನುಗುತ್ತವೆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣವೇನು, ಸೂರ್ಯೋದಯ ಮತ್ತು ಸೂರ್ಯಾಸ್ತದಲ್ಲಿ ಸೂರ್ಯ ಕೆಂಪಾಗಿ ಕಾಣಲು ಕಾರಣವೇನು, ಸಂಚಾರಿ ದೀಪಗಳಲ್ಲಿ ಕೆಂಪು ಬಣ್ಣ ಏಕೆ ಬಳಸುತ್ತಾರೆ, ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ, ಗ್ರಹಗಳು ಏಕೆ ಮಿನುಗುವುದಿಲ್ಲ, ಚಂದ್ರ ಅಥವಾ ಬಾಹ್ಯಾಕಾಶದಲ್ಲಿ ಆಕಾಶ ಕಪ್ಪಾಗಿ ಕಾಣಲು ಕಾರಣವೇನು, ಈ ಒಂದು ಪ್ರಶ್ನೆಗಳಿಂದ 2 ಅಂಕದ ಒಂದು ಪ್ರಶ್ನೆ ಪರೀಕ್ಷೆಗೆ ಬರ್ತತಿ. ಹೀಗಾಗಿ ನಮಗ ಇಷ್ಟು ಒಂದು ಸಂಗತಿಗಳ ಮೇಲೆ ನಾವು ಹೆಚ್ಚಿನ ಗಮನ ಕೊಟ್ಟು ಓದಿದ್ದೇ ಆದ್ರೆ ನಮಗ 28 ಅಂಕಗಳು ಸುಲಭವಾಗಿ ಬರ್ತಾವ. ಜೊತೆಗೆ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಹಿತ ಒಂದು PDF ಅನ್ನ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ವ್ಯತ್ಯಾಸಗಳ ಪಟ್ಟಿ, ದೃಷ್ಟಿದೋಷಗಳು, ಹಾರ್ಮೋನುಗಳು, ಕಾರ್ಯಗಳು, ಲವಣಗಳು ಪ್ರತಿಯೊಂದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಉತ್ತರ ಸಹಿತ ಹಾಕಿರ್ತೀನಿ. ವಿದ್ಯಾರ್ಥಿಗಳೇ, ಪರೀಕ್ಷೆಗೆ ಸಮಯ ಇನ್ನು ಬಹಳ ಉಳಿದಿಲ್ಲ, ದಿನಗಳು ಬಹಳ ಉಳಿದಿಲ್ಲ. ಕೇವಲ 12ರಿಂದ 13 ದಿನ ಇರೋದ್ರಿಂದ ಪ್ರತಿನಿತ್ಯ ನೀವು PDF ನ ಒಂದೊಂದು ಪೇಜ್ ಓದಿದ್ರು ಕೂಡ ನೀವು 28 ಅಂಕಗಳನ್ನ ಪಡಿಬಹುದು. ಹೀಗಾಗಿ ಸಮಯವನ್ನ ವ್ಯರ್ಥ ಮಾಡದ, ಸಮಯವನ್ನ ಅತ್ಯಂತ ಒಂದು ಶ್ರದ್ಧೆ ಪ್ರಾಮಾಣಿಕತೆಯಿಂದ ಅದನ್ನ ಬಳಕೆ ಮಾಡಿಕೊಂಡು ಎಲ್ಲ ಅಂಶಗಳ ಮೇಲೆ ಗಮನ ಹರಿಸ್ರಿ. ಎಲ್ಲರೂ ಪರೀಕ್ಷೆಯಲ್ಲಿ ಖಂಡಿತವಾಗಿ ಪಾಸ್ ಆಗೇ ಆಗ್ತೀರ ಅನ್ನುವಂತಹ ಒಂದು ಭರವಸೆಯೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.